ಮಾವ, ನೀ ಬಂದಿದ್ದು ಭಾಳ ಖುಷಿ ಆತ್ ನೋಡ್ಪ ನನಗ. ಭಾಳ ದಿನ ಆಗಿತ್ತು ಬಂದಿದ್ದಿಲ್ಲ, ಬಂದು ಚಲೋ ಮಾಡಿದಿ ನೀನು. ಏನು ಮಾರಾಯ ನೀನು, ಮೊದ್ಲೊಂದಿಟ್ಟು ಬರ್ಕೊಂತ ಹೊಕ್ಕೊಂತ ಇರ್ತಿದ್ರಿ ತಂಗಿ ಮನಿ ಅಂತೇಳಿ, ಈಗಂತ್ರೂ ಸುದ್ದೇ ಇಲ್ಲ ನೋಡು, ಬರುದ ಬಿಟ್ಟಿರಿ. ಎಲ್ಲಿ ಬರಾಕತ್ ಬಿಡು ಮಾವ, ಕೆಲ್ಸಕ್ಕೊಂದು ಹೊಕ್ಕನ್ಯಾ ಮತ್ತ ಬಿಡಾಕಾಗುದಿಲ್ಲ ಹಾರೆ. ಚುಟಿ ಮಾಡಿ ಬರಾಕಾಗುದಿಲ್ಲ, ಹಂಗಾಗಿ ಬರಾಕಾಗಿಲ್ಲ ನಮಗೂ. ನೀವು ಬರುದಿಲ್ಲ ಬಿಡು ಮಾವ, ತಂಗ್ಯವಂತ್ರು ಬಂದೇ ಇಲ್ಲಿ ನೋಡಿ ಎಷ್ಟು ಕೊಂಡ ದಿನ ಆತ.
ಇಲ್ಲೇನ ಬರ್ಬೇಕಂತಾನೆ ನಾನು, ಎಲ್ಲಿ ಬರಾಕ ಆಗುದಿಲ್ಲ. ಮನ್ಯಾಗ ಒಬ್ಬಾಕಿನ, ಮತ್ತೆ ಎಲ್ಲ ಕೆಲಸನೂ ನನ್ನ ಮ್ಯಾಲನ. ಬನ್ನಿ ಅಂದ್ರೆ ಇಲ್ಲೇ ಅಡ್ಗಿದು ಹೊಂದುದಿಲ್ಲ ಇವ್ರಿಗೆ. ಈಗ ಕಿರಣ್ ಬೇರೆ ಇಲ್ಲೇ ಬಂದಾನ, ಮತ್ತೆ ಅವಂಗೂ ಹೊರಗಿಂದ ಅಡ್ಗಿದು ಅಷ್ಟೊಂದು ಸಜ್ಜ ಆಗುದಿಲ್ಲ, ಅದಕ್ಕೆ ಬರಾಕ ಆಗುದಿಲ್ಲಪ್ಪ ನನಗೂ.
ಹೌದ್ ತಂಗ್ಯವ, ಹಂಗ ಆಕತಿ. ಮೊನ್ನಿನ್ನು ನೀನು ಚಂದಾಗೆ ಮಾತಾಡ್ಲಿಲ್ಲಲ್ವಾ ಫೋನ್ಯಾಗ, ಅದಕ್ಕೆ ನನಗ ಮನ್ಸಿಗೆ ಒಂಥರ ಆಗಕತ್ತೆ. ನೋಡೇ ಬಂದ್ರ ಆತಡಿ ತಂಗ್ಯವನ ಮಾವನ ಅತ್ತ ಅಳ್ಯಾನ ಅಟ್ರು ಕೂಡ ನೋಡೇ ಬಂದ್ರ ಆತಂತ ಹೇಳಿ ಬನ್ಯಾನು.
ಚಲೋ ಮಾಡಿದೆ ನಾ ಬಂದಿದ್ದ. ಭಾಳ ದಿನ ಆಗಿತ್ತಲ್ಲ ನಾನು ನೋಡಿದ್ದೇ ಇಲ್ಲ. ಬಂದ ಚಲೋ ಮಾಡಿದೆ. ಹುಡುಗರ್ನದು ಕರ್ಕೊಂಡ್ ಬರ್ಬೇಕಿತ್ತು ಬಿಡ ಏನ, ಒಬ್ಬ ಬಂದಿ ನೀನು. ಅವ್ರನ್ನೂ ಕರ್ಕೊಂಡ್ ಬಂದಿದ್ರ ನೋಡ್ದಂಗಾಕಿತ್ತು, ನಾನು ಮಾತಾಡ್ದಂಗಾಕಿತ್ತು, ಹೊಳ್ ಕರ್ಕೊಂಡು ಹೋಗಿದ್ದೀಪ. ನೀ ಏನು ಒಬ್ಬ ಬಂದ್ಬಿಟ್ಟಿ?
ಇಲ್ವಾ ತಂಗ್ಯವ, ಮನ್ಯಾಗ ಹೇಳಿಲ್ಲ ನಾನು, ಇಲ್ಲೇ ಹುಬ್ಬಳ್ಳಿಗೆ ಬಂದಿದ್ನ್ಯಾ, ಹಂಗ ಹೋಗೇ ಬಂದ್ರ ತಡಿ ಅನ್ಸಾಕತ್ತ. ಅದಕ್ಕೆ ಬನ್ನಿವ ನಾನು. ಮನ್ಯಾಗಿನ್ ಹೇಳಿಲ್ಲ ಹಿಂಗೆ ಹೊಕ್ಕೇನ ಅಂತ ಹೇಳಿ. ಹೇಳಿದ್ರ ಬೆನ್ನ ಹತ್ತಿದ್ರ ಅವ್ರು. ಈಗ ಪೇಪರ್ ಒಂದ್ ಅದಾವ ಅವ್ರು, ಪೇಪರ್ ಮುಗಿಲೆ ಈಗ ಸುಟಿ ಕೊಡ್ತತಲ್ಲ, ಬೇಕಂದ್ರ ಒಂದಿನ ಕರ್ಕೊಂಬರ್ತಾನಂತ. ಒಂದಿನ ಎಲ್ಲಿದೋ ಮಾವ, ಸುಟಿ ಕಳಿಸ್ಬಿಡು. ನಮ್ದು ಅಷ್ಟೊತ್ತಿಗಂದ್ರ ಮನಿ ಮುಗಿದ್ ಬಿಡ್ತತೆ, ಮನಿ ಓಪನಿಂಗ್ ಆದಿದಿರ್ತತೆ, ಮತ್ತ ಚಲೋ ಅಕ್ಕಾರ ಕೈಯಾಗ ಬ್ಯಾಗ ಓಡಾಡಕ ಸುಟಿಗಿಲ್ಲೇ ಕಳಿಸ್ಬಿಡವ್ರನ್ನ. ಆತ್ ತಗೋರ ಮಾವ, ಕಳಿಸ್ತಾನಂತ. ಹಂಗ ಇನ್ನೊಂದು ನಾ ಹೇಳಿನಲ್ ಮತ್ತೆ ಮುಂಜಾನ್ಯಾಗ ರಶ್ಮಿದು, ಮಾತಾಡ್ ಮತ್ತೆ ಆಕಿ ಜೊತೆ, ನಾನು ಕಿರಣನ್ ಜೊತೆ ಮಾತಾಡ್ತಾನೆ. ಮನಿ ಮುಗಿದ್ಗುಟ್ಲೆ ಮತ್ತೆ ಚಲೋ ಮಾಡ್ಬಿಡುನ. ನೀನು ಮತ್ತೆ ನಾ ಮಾತಾಡ್ಲಿಲ್ಲ ಬಿಡ್ಲಿಲ್ಲ ಅಂತ ಅನ್ನಕ್ ಹೋಗ್ಬೇಡಪ್ಪ, ಈಗ ಹೇಳಕತ್ತ ನಿನಗ. ಮಾತಾಡ್ ನೀನು ಮನ್ಯಾಗ, ನಾನು ಮಾತಾಡ್ತಾನಂತ, ಚಲೋ ಮಾಡೇ ಬಿಡುನ್ ಮತ್ತೆ ಮಾಡಿ ಮುಗಿಸ್ಬಿಡುನಂತ. ಆತ್ ತಗೋ ಮಾವ, ಮಾತಾಡ್ತಾನಂತ ತಗೋ ನಾನು. ಆತ್ ತಗೋರ್ವಾ ತಂಗ್ಯವ, ಬರ್ತಾನಂತ ತಗೋ, ಹತ್ತಕತ್ತಿನ ಮತ್ತೆ ಊರಿಗೆ ಹೋಗಾಕ ಬರ್ತಾನಂತ ತಗೋರ್ವಾ ನಾನು.
ಹ್ಞೂ ಅಣ್ಣ, ಅಲ್ಲೇನ ಇವತ್ತೊಂದಿನ ಇದ್ದಿದ್ರಾಕಿತ್ತು, ಹೊಂಟ ಬಿಟ್ಟಿ ನೀನು.
ಇಲ್ವಾ, ನಾಳೆ ಮತ್ತೆ ಹಾರಕ್ಕೆ ಹೋಗ್ಬೇಕು, ಬೇಡ. ಇವತ್ತು ಬಿಟ್ಟ ನೀ ಮತ್ತೆ ನಾಳೆನೂ ಬಿಟ್ರೆ ಬೇತಾರು. ಹೊಕ್ಕೇನ್ ತಗೋರ್ವಾ ನಾನು, ಮತ್ತೊಂದಿನ ಯಾವಾಗ ಬರ್ತಾನಂತ ತಗೋ ನಾನು. ಮೊದ್ಲ ಮಾವಿನ ತೋಟ ಬೇರೆ ಕಾಯಕ್ ಹೇಳ್ಯಾರವಾ ಸೌಕಾರ. ತೋಟಕ್ಕೆ ಹೋಗಿದ್ನಲ್ಲ ಕೆಲ್ಸಕ್ಕೆ, ಅಲ್ಲೇ ಮಾವಿನ ತೋಟ ಕಾಯಕ್ ಹೇಳ್ಯಾರ. ಮತ್ತು ಇವತ್ತು ಬೇರೆದಾರ ಹೇಳಿ ಬಂದನಲ್ಲಿ, ಇವತ್ತೊಂದಿನ ನೋಡ್ಕೋರಿ ಅಂತೇಳಿ. ಇನ್ನು ಮತ್ತೆ ಇವತ್ತಿದ್ದು ನಾಳೆ ಹೋಗ್ಬೇಕಂದ್ರೆ ನಾಳೆ ಒಂದಿನ ಸುಟಿ ಆಕತಿ, ಬೈತಾರವ. ಈಗ ಮೊದ್ಲ ಕಾಯಿ ಬಿಟ್ಟಾವ ಮಂದಿ ಭಾಳ ಬಾ ಅಲ್ಲಿ, ಅದಕ್ಕೆ ಇಲ್ಲಿ ತಗೋ ಹೊಕ್ಕನಂತ ತಗೋಣ, ಮತ್ತೆ ಬರ್ತಾನಂತ ತಗೋಣ.
ಹ್ಞೂ ಅಣ್ಣ, ಆತ್ ತಗೋ.
ಮಾವ ಬರ್ತಾನಂತ ತಗೋರ್ಪ ನಾನು. ಹ್ಞೂ ಹ್ಞೂ ಆತ್ ತಗೋರ ಮಾವ, ಆತ್ ನಡಿ, ಬಸ್ ಸ್ಟ್ಯಾಂಡ್ ಮಟ್ಟ ಬರ್ತಾನಂತ, ನಾನು ಬಸ್ ಹತ್ತಿಸ್ ಬರ್ತಾನಂತ. ಏ ಬ್ಯಾಡ ತಗೋ, ಬಸ್ ಹತ್ತಾಕ ನನಗೇನು ಗೊತ್ತಾಗುದಿಲ್ಲನೆ, ನಾ ಎಲ್ಲ ಹತ್ತೇನಂತ. ನೀನು ಹೊಸ ಮನೆ ಕಡೆ ಹೊಕ್ಕನ ಅನ್ನಕತ್ತಿದ್ದೆಲ್ಲ, ಹೋಗ್ಬಿಡಲ್ಲಿ, ಮತ್ತೆ ಯಾಕೆ ಬಸ್ ಸ್ಟ್ಯಾಂಡ್ ಮಟ್ಟ ಬರ್ತಿ? ನಾ ಎಲ್ಲ ಹೊಕ್ಕನಂತ ತಗೋ ತಂಗ್ಯವ, ಬರ್ತಾನಂತ ತಗೋರ್ವ ನಾನು. ಕಿರಣ್ ಒಬ್ಬನ್ ಭೇಟಿಯಾಗಿದ್ರ ಚಲೋ ಆಕಿತ್ತು, ಮತ್ತೆ ಆಫೀಸಿಗೆ ಹೋಗ್ಯಾನ ಅನ್ನಕತ್ತೀರಿ. ಇರ್ಲಿ ತಗೋ, ಬಂದಿಂದೆ ಅಂತ ಹೇಳ ಮಾವ, ನಾನು ಫೋನ್ ಹಚ್ಚಿ ಮಾತಾಡ್ತಾನಂತ ಅವ್ನು ಕೂಡ, ಮತ್ತೊಮ್ಮೆ ಬಂದಾಗ ಭೇಟಿಯಾಕೇನಂತ. ಬೈತಾನೋ ಮಾವ ನನ್ನವ, ಬಿಟ್ಕೋಬೇಕಲ್ಲ ಇವತ್ತೊಂದಿನ ಮಾವ ಬಂದಿದ್ದಂತೀರಿ, ಇಟ್ಕೋದ್ ಬಿಟ್ಟು ಹಂಗ ಕಳ್ಸಿರವ್ನ ಅಂತ ಹೇಳಿ. ನೀ ನೋಡಿರ ಇರಾಕ್ ತಯಾರಿಲ್ಲ, ಹೊಂಟ್ ನಿಂತಿ. ಇದ್ದಿದ್ರ ಚಲೋ ಆಕಿತ್ತ, ನಾಳೆ ಎದ್ದವ ಹಾಕಿದ್ದಿ ಮುಂಜಾನೆ ಚಾ ಕುಡ್ದವ. ಇಲ್ಲೋ ಮಾವ, ಬ್ಯಾಡ್ ತಗೋ, ಈಗ ಮಾವಿನ ತಾಟದ ಸುಗ್ಗಿಯಲ್ಲಿಗ ಮಂದಿ ಭಾಳ ಅಲ್ಲಿ ಕಾಯಿ ಹರಿಯಾಕ, ಅದಕ್ಕೆ ಬ್ಯಾಡ ಬೇಡ, ಹೋಗಬೇಕ ನಾನು, ಮತ್ತೆ ಸೌಕಾರ ಬೈಯಾಕ ನಿಂದಿರ್ತಾರು. ಇಲ್ಲಿ ತಗೋ, ಹೊಕ್ಕನಂತ ನಾನು, ಮತ್ತೊಂದಿನ ಬರ್ತಾನಂತ ತಗೋ ನಾನು. ಆತ್ ತಗೋ ತಂಗ್ಯವ, ಬರ್ತಾನ ತಗೋರ್ವ ನಾನು.
ಹಾಂ, ಹ್ಞೂ ಅಣ್ಣ.
ಏ ಆತ್ ತಗೋರ, ನಾನು ಒಂದಿಟ್ಟು ಹೊಸ ಮನೆ ಕಡೆ ಹೋಗಿ ಬರ್ತೀನಿ. ಆ ಗೌಂಡಿಗಳಾಗಲೇ ಇನ್ನ ಬಂದಿದ್ದಿಲ್ಲ, ಬಂದಾರ ಇಲ್ಲ ನೋಡ್ತಾನಂತ. ಏನು ಅವ್ರೊಂದು 10 ಗಂಟೆಗೆ ಬರ್ತಾನಂದಾರು, 12 ಆದ್ರೂ ಇನ್ನೂ ಬಂದಿದ್ದಿಲ್ಲ. ನೋಡ್ತಾನಂತ ತಗೋ, ಬಂದಾರ ಏನು ಮಾಡ್ಯಾರ ಅಲ್ಲೇ ಹೊಕ್ಕನಂತ ನಾನು.
ಹ್ಞೂ ಹ್ಞೂ ಹೋಗಂತ್ರೆ. ಅದಿರ್ಲಿ, ಏನದು ಏನೋ ಹೇಳಾಕತ್ತಿದ್ರ ಅಣ್ಣಗ, ರಶ್ಮಿ ಕೂಡ ಮಾತಾಡು, ನಾನು ಕಿರಣ್ ಕೂಡ ಮಾತಾಡ್ತೇನೆ ಅಂತೇಳಿ. ಏನದ್ ಸುದ್ದಿ? ಏನ ಗುಟ್ಟು ಗುಟ್ಟು ಮಾತಾಡಕತ್ತಿದ್ರಲ್ಲ, ನನಗೆ ಗೊತ್ತಾಗ್ಲಂಗ. ಏನ್ ನಡ್ಸಿರಿ, ಏನದ್ ಸುದ್ದಿ?
ಹಾಂ, ಅದೇನಿಲ್ಲ ತಗೋ, ಏನಿಲ್ಲ, ಹಂಗೆ ಮಾತಾಡಿದೀವಿ. ಆ ತಗೋ ತಡಿ, ಒಂದಿಟ್ಟು ಹೋಗಿ ಬರ್ತೇನೆ ನಾನು.
ಅಯ್ಯ ಸುಳ್ಳು ಹೇಳಾಕೋಬೇಡ್ರಿ ನೀವು. ಯಾಕೇನಿಲ್ಲ ಅಂತೀರಿ? ಏನ ಮಾತಾಡಕತ್ತಿದ್ರಿ ನೀವು? ಏನದು ಹೇಳ್ತೀರಿಲ್ಲ, ನನ್ನ ಗುಟ್ಟು ಮಾತಾಡಕತ್ತಿದ್ರಲ್ಲ, ಏನದು?
ಏನಿಲ್ಲ ಬಿಡ, ಇನ್ನ ಟೈಮ್ ಐತದಕ್ಕ ಹೇಳ್ತಾನಂತ, ಹೋಗ್ಲಿ ಬಿಡಿ, ಈಗ ಎದಕ್ಕೆ ತಲೆ ಕೆಡಿಸ್ಕೋತಿ?
ಇನ್ನ ಟೈಮ್ ಐತಿ. ಏನದು ಏನನ್ನ ಸುದ್ದಿ ಹೇಳ್ತೀರಿ ಇಲ್ಲ ನನಗ? ಏನ್ ಮಾತಾಡಕತ್ತಿದ್ರಿ ನೀವು? ಅವಂಗ ರಶ್ಮಿ ಕೂಡ ಮನೆನಾರ್ ಕೂಡ ಮಾತಾಡಂತ ಹೇಳಕತ್ತಿದ್ರಿ, ನೀನು ಕಿರಣನ್ ಜೊತೆ ಮಾತಾಡ್ತೀವಿ ಅನ್ನಕತ್ತಿದ್ರಿ. ಏನದ್ ಸುದ್ದಿ ಹೇಳ್ತಿರಿಲ್ಲ ನನಗ? ಏನ್ ನಡ್ಸಿರ್ ನೀವಿಬ್ರು ಕೂಡಿ?
ಏ ಏನಿಲ್ಲ ಬಿಡ, ಈ ಸುದ್ದಿ ಕೇಳಿರ ನಿನಗೂ ಭಾಳ ಖುಷಿ ಆಕತಿ, ಅಂತಾದ ಸುದ್ದಿ.
ಖುಷಿ ಆಕತಿ? ಏನ್ ಸುದ್ದಿ ಅನ್ನೋದು ಹೇಳ್ರಿ ಮೊದ್ಲೆ, ಆಮೇಲೆ ಖುಷಿ ಆಕತೆ ದುಃಖ ಆಕತೆ ಏನು ಹೇಳಲಿ, ಆದಾತ ಈದಾತ ಏನನ್ನೋದು ಚಂದಾಗಿ ಹೇಳ್ರಿ, ನನಗ ಅರ್ಥ ಆಗುವಂಗ.
ಏನಿಲ್ಲ ಬಿಡ, ಅದೇನಂದ್ರ ನಮ್ಮ ಕಿರಣಗ ನಿಮ್ಮ ಅಣ್ಣನ ಮಗಳು ರಶ್ಮಿ ಅದಾಳಲ್ಲ, ಆ ಹುಡುಗಿನ ತಗೊಳ್ಳುನಂತ ಅದನ್ನೇ ಹೇಳಾಕತ್ತಿದ್ ನಾನು. ನಮ್ಮ ಕಣ್ ಮುಂದೆ ಬೆಳೆದ ಹುಡುಗಿ, ಹುಡುಗಿ ಶಾನ್ಯಾನೂ ಐತಿ, ಚಂದನೂ ಐತಿ, ಮನಿ ಕೆಲಸ ಎಲ್ಲ ಮಾಡ್ಕೊಂಡು ಹೋಗತಿ, ನಮ್ಮಾರು ತಮ್ಮಾರು ಅನ್ನೋದು ಕಳ್ಳೈತಿ. ಅದಕ್ಕೆ ಅದನ್ನ ಹೇಳಾಕತ್ತಿದ್ ನಿಮ್ಮ ಅಣ್ಣಗ, ಕೇಳಪ್ಪ ರಶ್ಮಿನ, ಆಕೆಗೆ ಮನಸ್ಸಿದ್ರ ಮಾಡುನು ಅಂತ ಹೇಳಿ.
ಏನ ರಶ್ಮಿನಾ?
ಹ್ಞೂ ರಶ್ಮಿನ ನನಗೆ ಮುಂಜಾನ್ಯಾಗ ಬಂತ ತಲೆಯಾಗ, ಹಂಗ ಮಾತಾಡಕತ್ತಿದ್ವಿ ಮದ್ವಿ ಸುದ್ದಿ. ಇನ್ನೇನ್ಪಾ ಮನಿನೂ ಆತು, ಮದ್ವಿ ಮಾಡ್ಬಿಡು ಮಗಗ ಅಂತ ಹೇಳಾಕತ್ತಿದ್ದವ. ಅವಾಗ ಹೊಳಿತ್ ನನಗೆ, ಎಷ್ಟು ದಿನ ನನಗೆ ಹೊಳೆದಿದ್ದೇ ಇಲ್ಲಿದು ಸುಳ್ಳ ನೋಡು. ಇಷ್ಟೆಲ್ಲ ಅಡ್ಯಾಡಿದ್ವಿ ನಾವು ಹೆಣ್ಣು ಹುಡ್ಕಾಕ, ನೀನು ಅಡ್ಯಾಡ್ದೇಕಿ ಅಲ್ಲಿ ಇಲ್ಲಿ ಅಂತೇಳಿ, ಅವ್ರಿಗೆ ಹೇಳ ಇವ್ರಿಗೆ ಹೇಳ ಅಂತೇಳಿ. ಮನ್ಯಾಗ ಹುಡುಗೈತಿ, ಹಾಂ ಇದನ್ನ ಮಾಡ್ಬಿಡುನಂತ.
ಏನ್ ಮಾತಾಡಕತ್ತೀರಿ ನೀವು? ತಲೆಯಾಗ ಒಂದಿಟ್ಟು ಬುದ್ಧಿ ಗಿದ್ದಿ ಐತಿಲ್ ನಿಮಗ? ಆ ತಲೆಯಾಗ ಕೂದಟ್ಟ ಇಲ್ಲ ಅಂತ ಮಾಡಿದ್ನ್ಯಾನ, ಬುದ್ಧಿನೇ ಇಲ್ಲ ಬಿಡ ನಿಮಗ.
ಯಾಕ ಏನಾತ್ ನಿನಗ? ಅಲ್ಲ ನನಗೇನಾರ ನೀ ನನಗೆ ಕೂದ್ಲದ ಬಗ್ಗೆ ಮಾತಾಡ್ಬೇಡಿ. ಇಷ್ಟೆಲ್ಲ ಕಷ್ಟಪಟ್ಟು ಅಚ್ಕ ಇಚ್ಕ ಕಿವಿ ಮೇಲೆ ಬೆಳೆಸಿಲ್ಲನ ಇಲ್ಲಿ ಕೂದ್ಲ, ಹಾಂ ಅವಕರ ಮರ್ಯಾದೆ ಕೊಡ್ನಿ.
ಕೊಡ್ತಾನೆ ಕೊಡ್ತಾನೆ. ಏನು ಸ್ವಾದಗೇಡಿ ಕೆಲಸ ಮಾಡ್ತೀರಿ ನೀವು? ಹೇಳಂಗಿಲ್ಲ ಕೇಳಂಗಿಲ್ಲ, ಒಟ್ಟು ನಿಮಗೆ ಏನ್ ತಿಳಿತೈತೆ ಅದನ್ನ ಮಾತಾಡುದ್ನ?
ಯಾಕ ಏನಾತ್ ಈಗ? ನಾ ಏನ್ ತಪ್ಪು ಮಾತಾಡೀನಿ? ಹಂಗ್ಯಾಕ್ ಬೇಕತ್ತಿ ನೀನು? ನಾನು ಕರೆನ ಮಾತಾಡೀನಿ, ಚಲೋ ಆಗುದ ಮಾತಾಡೀನಿ, ಚಲೋ ಆಕತೆ.
ಏನ್ ಚೊಲಾಕತಿ ನಿಮ್ ತಲಿ? ನಾನು ಒಂದು ಮಾತು ಕೇಳ್ಬೇಕು ಅನ್ಸುದೇ ಇಲ್ಲ ನಿಮಗೆ. ಏನಾರ ಮಾತಾಡೋಕ್ಕಿಂತ ಮೊದ್ಲ ಹಾ ನಿಮಗ್ ತಿಳಿದಿದ್ದ ಮಾತಾಡ್ರಿ. ಹೇಳಂಗಿಲ್ಲ ಕೇಳಂಗಿಲ್ಲ, ಬಾಯಿಗೆ ಏನ್ ಬರ್ತದ ಅದನ್ನ ಮಾತಾಡಿದ್ದು ನೋಡು. ಹಾ ಮಂದಿ ಅನ್ನಂಗಿಲ್ಲ ಮಕ್ಳು ಅನ್ನಂಗಿಲ್ಲ, ಒಟ್ಟು ಏನ್ ತಿಳಿತೈತೆ ಅದನ್ನ ಮಾತಾಡ್ತೀರಿ. ಹೆಣ್ಣು ಗಂಡನ ಸುದ್ದಿ ಮಾತಾಡತ್ತಾರ, ಏನ್ ದೊಡ್ಡ ತಿಳಿಯಂಗ ತಿಳಿಯಂಗಿಲ್ಲ ಹೊಳೆಯಂಗಿಲ್ಲ ಮಾತಾಡ್ ಕಳ್ಸಾರ ಈಗ ಅವ್ನ. ಅಂದ್ರ ನಮ್ಮ ಅಣ್ಣನೀಗ ನೀವ ಫೋನ್ ಹಚ್ಚಿ ಕರ್ಸಿದ್ರೆ ನಂಗಾರ ಇದನ್ನ ಮಾತಾಡೋಣಂತ? ಹಾ ಅದಕ್ಕ ಅನ್ಯ ದಿಢೀರಂತ ಇವ್ ಯಾಕೆ ಬಂದಾನವ ಅಂತ ಹೇಳಿ. ಹಾ ನನಗ್ ಗೊತ್ತಿಲ್ದಂಗ ಫೋನ್ ಹಚ್ಚಿ ಹೇಳಿ ಕೇಳಿ ಕರ್ಸಿರೇನೆ ಈಗ ಅವನಿಗ?
ಏ ಹೊಗ, ನಾ ಇಲ್ಲಿ ಹೇಳೇನವಂಗ ಬಾ ಅಂತ ಬಂದಾನವ ಪಾಪ ಇನ್ನ ತಂಗಿ ಮನಿ ಅಂತೇಳಿ. ಅಲ್ಲ ತಂಗಿ ನೋಡಕ್ ಬರಬಾರ್ದನವ? ಪಾಪ ನೋಡು ಎಷ್ಟು ಜೀವ ಮಾಡ್ಕೊಂಡು ನೆನಸ್ಕೊಂಡು ನಿನ್ ನೋಡಾಕಂತ ಬಂದಾನವ. ನೀ ಏನ್ ಹೆಂಗ್ ಮಾತಾಡ್ತೀಯಲ್ಲ? ಈ ಸುದ್ದಿ ಅವಂಗ ಗೊತ್ತೇ ಇದ್ದಿದ್ದಿಲ್ಲ, ಅವನು ನೀನು ಕೇಳಿನೂ ಇಲ್ಲ, ನಿನ್ನ ಮಗಗ ನನ್ನ ಮಗಳನ್ನ ಕೊಡ್ತಾನಪ್ಪ ತಗೋ ಅಂತ ಹೇಳಿ. ನಾನಾಗೆ ತೆಗೆದೆ ಅದನ್ನ ಸುದ್ದಿ, ಅಲ್ಲಿ ಇಲ್ಲಿ ಎಲ್ಲಿ ಹೆಣ್ಣು ಹುಡ್ಕೋದಪ್ಪ, ನಿಮ್ಮ ರಶ್ಮಿನ ಕೊಟ್ಟು ಬಿಡು ಮಾಡ್ಕೋತೇವೆ ನಾವು ಸುಸಿನ ಅಂತೇಳಿ. ಅಷ್ಟಕ್ಕೂ ಅವಂದ ಬ್ಯಾಡ್ ಬಿಡು ಮಾವ, ಈಗ ಮಾತಾಡೋದು ಮಾಡುವಾಗ ನೋಡು ಅಂತ್ಯ ಕೇಳುನವ್ರನ್ನ, ಅವ್ರಿಗೆ ಮನಸ್ಸಿಲ್ಲ ಅಂದ್ರೆ ಮಾಡೋದು ಬೇಡ, ಅವ್ರಿಗೆ ಇಷ್ಟ ಆದ್ರೆ ಅಷ್ಟ ಮಾಡುನು ಅಂತ ಹೇಳಿ ಅಂದವ ಪಾಪ. ನಾನು ಮನ್ಯಾನ ರಕ್ಕಾರಪ್ಪ ಏನು ಇಷ್ಟ ಅವರೆಲ್ಲ ಒಪ್ಕೋತಾರು, ಮಾವ ಸಸಿ ಅಕ್ಕಾರು ಎಲ್ಲ ಒಪ್ಕೋತಾರು, ಚಲೋ ಆಕತ್ಪ ನಮಗೆ. ಎಲ್ಲಿ ಅಲ್ಲಿ ಇಲ್ಲಿ ಹೆಣ್ಣು ಹುಡ್ಕೊಂತ ಹೋಗುನು, ಈಗಿನ ಕಾಲದಾಗ ಹೆಣ್ಣು ಸಿಗೋದು ಭಾಳ ಕಷ್ಟ ಐತಿ, ಅದ್ರಾಗೂ ಸಿಕ್ಕಾರ ಏನು ಚಲೋ ಸಿಕ್ತಾರ ಅನ್ನೋಂಗಿಲ್ಲ, ಎಂಥವರ ಜೋಡಾದ್ರೆ ಏನು ಮಾಡೋದು? ಹಾಂ ಅದಕ್ಕೆ ರಶ್ಮಿನ ಇರ್ಲಂತೇಳಿ ನಾನು ಹೇಳ್ದವ.
ಅಲ್ಲ, ನನಗೆ ಒಂದು ತಿಳಿವಲ್ದು, ನಿನ್ನ ಸ್ವಾದ್ರ ಸೊಸಿಯಕ್ಕೆ, ಹಾ, ಅಣ್ಣನ ಮಗಳು, ಆ ಹುಡುಗಿನ ತಗೋತಂದ್ರ ನೀ ಯಾಕೆ ಹಿಂಗ್ ಮಕ್ಕ ಮಾಡಿ? ಯಾಕ ನಿನಗೆ ಇಷ್ಟ ಇಲ್ಲನ ತಗೊಳದ? ನಾನು ನೀ ಸುದ್ದಿ ಕೇಳಿರೋ ಜಗ್ಗು ಖುಷಿ ಆಕತಿ, ಹಾ, ಖುಷಿ ಪಡ್ತಿ ಅಂತ ಹೇಳಿದ್ರ ನೀ ಏನ ಮಕ್ಕ ಹಿಂಗ ಮಾಡಿದಲ್ಲ, ಯಾಕ?
ಯಾಕಂದ್ರ ನನ್ನ ಕೇಳುಲೆ ನೀವು ಹೆಂಗ್ ತೀರ್ಮಾನ ಮಾಡಿದ್ರಿ? ಹಾ, ನನ್ನ ಒಂದು ಮಾತು ಕೇಳ್ಬೇಕಂತ ಅನಿಸ್ಲಿಲ್ಲ ನಿಮಗೆ ಹೇಳು ಮುಂದೆ? ಹಾ, ದಿಢೀರಂತ ಹೇಳಿ ಕಸಿರಿಗ.
ದಿಢೀರ್ ಅಂತ ಹೇಳ್ಕಸಿರಿ? ಅಲ್ಲ, ನಾವೇನ್ ಮದ್ವಿನ ಮಾಡ್ಬಿಟ್ಟೇವ್ನ ಈಗ ನೀನ್ ಕೇಳುಲೆ? ಇನ್ನ ಹೇಳುದು ಕೇಳುದು ಭಾಳ ಐತಿ. ಹಾ, ನನ್ನ ತಲ್ಯಾಗ ಬಂದಿದ್ದನ್ನ ಹೇಳಿನಿ ಅವಂಗ, ಕೇಳಪ್ಪ ಅಂತ ಹೇಳಿ. ಈಗ ಕೇಳಿರ ಅಲ್ಲಿಗೆ ಬರ್ತದಂತ ಹೇಳಿ ಹೇಳಿನಿ ನಾನು. ನೀ ಏನ ಮದ್ವಿನ ಮಾಡ್ಯಾವ ಅನ್ನಂಗ ಮಾತಾಡಕತ್ತಿಯಲ್ಲ? ನಿನ್ನ ಬಿಟ್ಟು ಯಾಕೆ ಮಾಡುನು? ನೀನ ಮಾಡ್ಬೇಕು ಮುಂದೆ ನಿಂತ ಮದ್ವಿ ಮಗಂದ. ಹಾ, ನಿನ್ನ ಬಿಟ್ಟು ಯಾಕೆ ಮಾಡುನ? ಅದಕ್ಕೆ ಯಾಕೆ ಇಷ್ಟು ಸಿಟ್ಟಾಗಿ ಈಗ?
ಅದಕ್ಕೆ ಯಾಕೆ ಸಿಟ್ಟಾಗಿ ಅಂದ್ರೆ ಈಗ ಎದಕ್ಕೆ ಹೇಳಿದ್ರಿ ನೀವು? ಏನ್ ಅರ್ಜೆಂಟ್ ಇತ್ತಿಗೆ ಹೇಳುದು? ಹಾ, ತಿರಾರ್ಗಡಿಗತೆ ಹೇಳಿ ಕುಂತೀರಿ ಅವಂಗ.
ಅಲ್ಲ, ನನಗೆ ಒಂದ್ ಅರ್ಥ ಆಗವಲ್ದ, ಈಗೇನು ನಿನಗೆ ಮನಸ್ಸೈತೆ ಇಲ್ಲ, ನೀ ಹಿಂಗ್ಯಾಕೆ ಮಾಡಕತ್ತಿ ಅದನ್ನ ಹೇಳಿ ನನಗೆ ಮೊದ್ಲು.
ಇಲ್ಲ, ನನಗ ಮನಸ್ಸಿಲ್ಲ. ನಾನು ಕಳ್ಳಾಗೆಲ್ಲಿ ಮಾಡುದಿಲ್ಲ ನನ್ನ ಮಗಗ, ಹೊರಗ ತೆಗೆದು ಮಾಡ್ತೇನೆ ನಾನು.
ಯಾಕೆ ಕಳ್ಳಾಗ ಯಾಕೆ ಮನಸ್ಸಿಲ್ಲ? ಅಲ್ಲ, ಹೊರಗೆ ತೆಗೆದು ಮಾಡ್ತಾನೆ ಅನ್ನಕ ನೋಡಿದಿಲ್ಲೋ ಮೊನ್ನೆ ಎಷ್ಟು ಗದ್ಲಾತಂತೇಳಿ. ಹಾ, ಹೊರಗ್ನ್ಯಾರಾದ್ರೆ ಹಂಗೆ ಗದ್ಲ ಹಿಡಿಸ್ತಾರ, ಕಳ್ನ್ಯಾಗಾದ್ರೆ ಅಣ್ಣನ ಮಗಳು ಎಲ್ಲ ಗೊತ್ತಿದ್ದಿದ್ದೈತಿ. ಹಾ, ಏನು ಅಷ್ಟು ಜಗಳ ಗಂಟಲ್ಲ ಏನಲ್ಲ, ಅತ್ತಿ ಅತ್ತಿ ಅನ್ಕೊಂತ ನಿನ್ನ ಮಾತು ಕೇಳ್ಕೊಂತ ಮನ್ಯಾಗಿರ್ತಾಳ. ಹಾ, ಎಲ್ಲಾರನ್ನೂ ಜೋಪಾನ ಮಾಡ್ತಾಳ. ನಾಳೆ ಮುಪ್ಪಿನ ಕಾಲದಾಗ ಸೊಸಿ ಬೇಕು ನಮಗೆ. ಆ ಹೆಣ್ಮಗಳು ಇಲ್ಲ ನೋಡ್ತಾಳ ಅನ್ನಕ ಸೊಸಿನ ನಮಗೆಲ್ಲ. ಹೊರಗೆ ತೆಗಿತೇನೆ ಅಂತ ಹೇಳಿ ಹೋಗಿದ್ದಿ ಮೊನ್ನೆ. ಆ ಎರಡು ಮೂರು ಹೆಣ್ಣು ನೋಡ್ಕೊಂಬಂದೆ, ಏನೇನು ಗದ್ಲಾತ್ ನೋಡಿದನ? ಆ ಗದ್ಲ ಹಿಡಿಸಿ ಏನೇನೋ ಮಾಡಿದೇವನ. ಅಷ್ಟೆಲ್ಲ ಬೇಕಾ? ಹಾ, ಸುಮ್ಮನೆ ಅಣ್ಣನ ಮಗಳದಾಳು, ಮಾಡ್ಕೊಂಡ್ಬಿಡುನು, ತನ್ನಗಿರು ನೀನು.
ಏನ್ ತನಗ ಇರ್ಬೇಕು? ಹಾ, ನನ್ನ ಬಿಟ್ಟೆಲ್ಲ ತೀರ್ಮಾನ ಮಾಡಿಬಿಟ್ಟಿರ್ ನೀವೀಗ? ಹಾ, ಆಕಿನ ತಗೋಬೇಕಂತ ಹೇಳಿ. ಏನಿಲ್ಲ, ಅದೆಲ್ಲ ಬೇಡ. ಕಳ್ಳಾಗ ಪಳ್ಳಾಗ ಏನ್ ಬೇಡ ನಮಗ. ಯಾ ಕಳ್ಳು ಯಾ ಇದು, ಯಾರು ನೋಡುದಿಲ್ಲ ಈಗ, ಎಲ್ಲಾರು ಅವ್ರ. ಬ್ಯಾಡ ನಮಗ. ಆಕಿಗೆ ನನ್ನ ಮಗಗ ಹೊಂದುದಿಲ್ಲ. ಹೊಂದಾಣಿಕೆ ಆಗುಲೆ ಮದ್ವಿ ಮಾಡಿ ಹಿಂದಗಡೆ ಇದಕ್ಕತ್ತದ ಬೇಡ. ಎಲ್ಲಾರ ಹೊರಗೆ ನೋಡಿ ಮಾಡೋಣಂತ ನಾವು. ಹಾ, ಬೇಕಾಗಿಲ್ಲ ನಮಗ, ಬ್ಯಾಡ ಅಂದ್ರ ಬೇಡ.
ಹೊಂದಾಣಿಕೆ ಆಗುದಿಲ್ಲ ಅದ ಹೆಂಗ್ ಹೇಳ್ತೀಯ ನೀನು? ಹಾ, ಮನೆಯನ್ನಾರ ಇಬ್ರು, ಅದ ಹೆಂಗ್ ಹೊಂದಾಣಿಕೆ ಆಗುದಿಲ್ಲ? ಎಲ್ಲ ಹೊಂದಾಣಿಕೆ ಆಕತ್ತಾಳ.
ಏನ್ ಹೊಂದಾಣಿಕೆ ಆಕತಿ? ಏನ್ ಹೊಂದಾಣಿಕೆ ಆಗುದಿಲ್ಲ. ನನ್ನ ಮಗ ಸಿಕ್ಕಾಪಟ್ಟಿ ಸಾಲಿ ಕಲ್ತಾನ, ಆಕಿ ಕಲ್ತಾಳನ? 12ನೇ ತಾ ಮುಗಿಸಿ ಮನ್ಯಾಗ ಕುಂತಾಳ. ನಿಮಗ ಅದನ್ನೆಲ್ಲ ಹೇಳಿರ ಅರ್ಥ ಆಗುದಿಲ್ಲ. ನೀವು ಇದ್ರಾಗ ತಲಿ ಹಾಕಕ್ ಹೋಗ್ಬೇಡ್ರಿ. ನನ್ನ ಮಗನ ಮದ್ವಿ ನಾ ಮಾಡ್ತಾನೆ, ಎಂತ ಎಂತರ್ಬೇಕಂತ ಹೇಳಿ ನನಗೆ ಗೊತ್ತೈತಿ, ನಾ ಹುಡುಕ್ತಾನಂತೇಳಿ. ನಿಮಗೆ ಎದಕ್ ಬೇಕು? ನೀವ್ ಎದಕ್ ತಲಿ ಕೆಡಿಸ್ಕೊತೀರಿ? ಸುಮ್ಮನೆ ಇದ್ಬಿಡ್ರಿ ನೀವು. ಅವ್ರದ್ದು ಏನೈತಂತ ಹೇಳಿ ನೀವು ಮಾಡ್ಕೊಕ್ ನಿಂತೀರಿ ಈಗ? ಹಾ, ನಾಲ್ಕು ಮಂದಿ ಮಕ್ಳು, ದುಡ್ಡು ತಿನ್ನಲೇನು ಇರುವೆ ಇಲ್ಲ, ಏನಿಲ್ಲ. ಆ ಮೂರ್ ಮಂದಿ ಹೆಣ್ಮಕ್ಳು, ಒಂದು ಗಂಡು ಮಗ, ಹೊಟ್ಟಿಗೆ ಮಟ್ಟಿಗೆ ಸರಿ ಆಕತಿ. ಹಾ, ಏನೈತಂತೇಳಿ ಇದನ್ ಮಾಡಕತ್ತೀರಿ ನೀವು? ಬ್ಯಾಡ ನಮಗ, ಎಲ್ಲ ಹೊಂದಾಣಿಕೆ ಆಗುದಿಲ್ಲ. ನನಗ ನಮ್ಮ ಅಣ್ಣನ ಹೆಂಡತಿಗೆ ಮೊದ್ಲ ಆಗಿ ಬರುದಿಲ್ಲ. ಬೀಗತನ ಮಾಡಿ ಮತ್ತೆ ಜಗಳ ಮಾಡ್ಕೊಂತ ನಿಂದ್ರದನ್ನ ಅದೆಲ್ಲ ಸರಿ ಆಗುದಿಲ್ಲ, ಬಿಟ್ಬಿಡ್ರದನ್ನ ತಲೆಯಾಗಿಂದ ತೆಗೀರ್ ನೀವು.
ಏ ಮನ್ಸಾಳದಿಯ ಏನದಿನಿ? ಏನ್ ಮಾತಾಡಕತ್ತಿ ನೀನು? ಆ, ಏನ್ ಮಾತಾಡಕತ್ತಿ? ನಿನಗೆ ಅರ್ಥ ಐತೆ ನಿನಗ? ನಾಲ್ಕು ಮಂದಿ ಮಕ್ಳಿದ್ರೆ ಏನಾತ ನಿನಗೇನ? ಹೆಣ್ ಕೊಡ್ತಾರಿಲ್ಲ ಅವ್ರು, ಸಾಕು ನಮಗ. ಮತ್ತೇನ್ ಕೊಡ್ಬೇಕು? ಏನು ಕೊಡೋದ್ ಬೇಡ, ಬಂಗಾರ ಬೇಡ, ಬೆಳ್ಳಿ ಬೇಡ, ಏನು ಬೇಡ, ಹುಡುಗಿ ಒಂದ್ ಕಳ್ಸಿರ್ ಸಾಕು. ನಿನಗೇನ್ ಕಡಿಮೆ ಆಗೈತಿ? ಮಗ ದುಡಿಯಾಕತ್ತಾನಿಲ್ಲೋ ಈಗ? ದುಡ್ಡು ತಂದು ಕೊಡ್ತಾನಿಲ್ಲೋ ಎಲ್ಲ? ಮತ್ತೆ ಎದಕ್ ಬೇಕಾಗೈತಿ ಅಂದ್ರ ವರದಕ್ಷಿಣೆ ಕೊಡೋದು ನೋಡಕತ್ತೀಯನ ನೀನ? ಸ್ವಂತ ಅಣ್ಣಗ ಹಿಂಗ್ ಮಾತಾಡಕತ್ತೀಯಲ್ಲ ನೀನು, ಎಂತ ಹೆಣ್ಮಗಳು ನೀ ಅಂತ ನಾನು. ಆ ಹೊಟ್ಟಿಗೆ ಮಟ್ಟಿಗೆ ಅಂತಿ. ಮತ್ತೆ ನಾವು ಹಂಗ ಇದ್ದೀವಲ್ಲ ಮೊದ್ಲ, ಮಗ ದುಡಿಕಿಂತ ಮೊದ್ಲ ನಿಂದೇನ ರಾಜವಂಶ ಇದು. ಆ ರಾಜವಂಶಕ್ಕೆ ಮದುವೆಯಾಗಿ ಬಂದೀನಿ ರಾಜನ. ಕುಪ್ರಿಗೆ ಮೇಲೆ ಇದ್ದಿ ನೀನು. ಮೊದ್ಲೆ ನಾವು ಹಂಗ ಇದ್ದೀವಿ. ಈಗೇನ ಮಗ ದುಡಿಯಾಕತ್ತಾನು, ಎಲ್ಲ ಮಾಡಾಕತ್ತಾನ ಅಂತೇಳಿ ಚಲೋ ಆಗಿ ನೀ ಒಂದಿಟ. ಮೊದ್ಲ ನಮ್ದು ಏನು ಇಲ್ದಾಗ ಅವ ನಮಗ ಎಷ್ಟು ಸತಿ ಸಹಾಯ ಮಾಡಿಲ್ಲ ನೆನಪೈತಿ ನಿನಗ? ತಂಗ್ಯವ ತಂಗ್ಯವ ಅಂತೇಳಿ ಅವ ಬರ್ತಿದ್ದ ಹೊಳ್ಳೆ ಮಳ್ಳೆ ಬಂದು ಬಳಗ ಅಂತ ಯಾರು ಇದ್ದಿದ್ದಿಲ್ಲ, ಅವ ನೋಡ್ದವ ನಮ್ಮನ್ನ ಮೊದ್ಲೇಕ. ಆ ನಮ್ಮ ಕಿರಣ್ ನಿನ್ನ ಸಾಲಿ ಕಲಿತಿದ್ದವಾಗ, ನಾ ಕುಡ್ಕೊಂತ ಅಡ್ಡಾಡ್ತಿದ್ನಿ. ಅವಾಗ ಯಾರು ನೋಡ್ದಾರ ನಿನ್ನ? ನಿಮ್ಮ ಅಣ್ಣ ಹೌದಿಲ್ಲ ನೋಡ್ದವ?
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.